Aase ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ನನಗೆ ಊಟ ಬೇಡ ಅಂತ ಹೇಳಿ ಶಾಂತಿ ಹೇಳಿದರೆ, ನನ್ನ ಮನೆಯ ಅನ್ನಪೂರ್ಣೇಶ್ವರಿ ಹಸ್ಕೊಂಡಿದ್ದಾಗ ನಾನು ಕೂಡ ಊಟ ಮಾಡೋದಿಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆದರೆ ಸೂರ್ಯ ಎಷ್ಟೇ ಕನ್ವಿನ್ಸ್ ಮಾಡೋದಕ್ಕೂ ಟ್ರೈ ಮಾಡಿದ್ರು ಕೂಡ ಅವರಿಬ್ಬರು ಕೂಡ ಕನ್ವಿನ್ಸ್ ಆಗೋದಿಲ್ಲ. ಆಗ ರೋಹಿಣಿ ನನಗೂ ಕೂಡ ಊಟ ಬೇಡ ಅಂತ ಹೇಳಿದರೆ, ರೋಹಿಣಿ ನಿನಗೆ ಯಾಕೆ ಊಟ ಬೇಡ ಅಂತ ಮನೋಜ್ ಕೇಳ್ತಾನೆ. ಆಗ ರೋಹಿಣಿ, ತಾಯಿ ಅಂತ ಅತ್ತೆ ಹಸ್ಕೊಂಡಿರ್ಬೇಕಾದ್ರೆ ನಾನು ಊಟ ಮಾಡೋದಕ್ಕೆ ಆಗುತ್ತಾ ಮನೋಜ್ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಅರವತ್ತು ರೂಪಾಯಿ ಕೆ ಜಿ ಅಕ್ಕಿ, ನಿಮಗೆ ಅನ್ನದ ಬೆಲೆ ಗೊತ್ತಾ ಅಂತ ಹೇಳಿ ಮನೋಜ ಹೇಳಿದರೆ, ಅದನ್ನೇನು ನೀವು ದುಡಿದು ತಂದಿದ್ದಲ್ಲ ಬಿಡಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ, ನಾನು ಅಂತೂ ಇನ್ನು ಇಲ್ಲಿ ಇರೋದಿಲ್ಲ, ನಮ್ಮದು ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ತಿದೆ, ಇನ್ನು ತರಕಾರಿಗಳು ಒಲೆ ಮುಂದೆ ಇರಬಾರ್ದು, ಹಸಿದ ಹೊಟ್ಟೆ ಡೈನಿಂಗ್ ಟೇಬಲ್ ಮುಂದೆ ಇರಬಾರ್ದು, ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಹಾಗೆ ನನಗೆ ಯಾರು ಬಾಯಿ ಕೂಡ ಹೇಳೋದಿಲ್ವೋ, ನಾನು ಈ ಮನೆಯಲ್ಲಿ ಅಷ್ಟಕ್ಕೂ ಯೋಗ್ಯತೆ ಇಲ್ವೋ, ಸರಿ ಸರಿ ನಂಗೆ ನಾನೇ ಹೇಳ್ಕೊಂಡು ಹೋಗ್ತೀನಿ, ಬಾಯ್ ಬಾಯ್ ಅಂತ ಹೇಳಿಬಿಟ್ಟು ಸೂರ್ಯ ಮನೆಯಿಂದ ಆಚೆ ಹೋಗ್ತಾನೆ. ಈ ಕಡೆ ರವಿ ಶ್ರುತಿ ಹತ್ರ ಬಂದು ಕಿತ್ತಾಡ್ತಾನೆ ಮೊದಲಿಗೆ. ಆಗ ಶ್ರುತಿ, ಗಂಡ ಆದವನು ನೀನು ನನ್ನನ್ನು ಸಮಾಧಾನ ಮಾಡೋದು ಬಿಟ್ಟು ಹೊರಟೋದಿಯಲ್ಲ ಅಂತ ಹೇಳಿದರೆ, ಹೆಂಡತಿ ಆದವಳು ನೀನು ನನಗೆ ಗೆಟೌಟ್ ಅಂದಿದ್ರು ನಾನು ಅಲ್ಲೇ ಇರ್ತಿದ್ದೆ, ಆದರೆ ಗೆಟ್ ಲಾಸ್ಟ್ ಅಂದ್ಬಿಟ್ಟೆ ನೀನು, ಅದಕ್ಕೆ ನಾನು ಹೊರಟೋದೆ ಅಂತ ಹೇಳಿ ರವಿ ಕಿತ್ತಾಡ್ತಾರೆ. ನಂತರ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಸಿಕ್ಕಾಪಟ್ಟೆ ನಕ್ಬಿಡ್ತಾರೆ. ಅದಾದ್ಮೇಲೆ ಊಟ ತಿನ್ನಿಸ್ಬಾರು ಗಂಡ ಅಂತ ಹೇಳಿ ಶ್ರುತಿ ಕರೆದ್ರೆ, ಕೂತ್ಕೊಳ್ಳೆ ಹೆಂಡತಿ ಅಂತ ಹೇಳಿ ಶ್ರುತಿಯನ್ನ ರವಿ ಕೂರಿಸ್ತಾನೆ. ಹಾಗೆ ಒಬ್ರಿಗೊಬ್ರು ನಗ್ನಗ್ತಾ ಊಟ ಮಾಡ್ತಾ ಇರ್ತಾರೆ. ಈ ಕಡೆ ಶಾಂತಿ ಮತ್ತು ರೋಹಿಣಿ ಇಬ್ರು ಕೂಡ ತುಂಬಾನೇ ಹೊಟ್ಟೆ ಹಸುವಿಂದ ಬಳಲ್ತಾ ಇರ್ತಾರೆ. ಇಬ್ರು ಕೂಡ ಹೊಟ್ಟೆಯನ್ನ ಹಿಡ್ಕೊಂಡು ಕೂತ್ಕೊಂಡಿರ್ತಾರೆ ರೂಮ್ನಲ್ಲಿ. ಅಲ್ಲಿಗೆ ಮನೋಜ ಬಂದು, ಅಮ್ಮ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆಯಮ್ಮ ಅಂತ ಹೇಳಿದ್ರೆ, ಆಗ ಶಾಂತಿ, ಅಯ್ಯೋ ನೀನು ಉಪವಾಸ ಇರು ಅಂತ ಯಾರೋ ಹೇಳಿದ್ದು ನಿನಗೆ, ನಿನಗೆ ಬೇಕಿದ್ರೆ ನೀನು ಹೋಗಿ ತಿನ್ನು ಅಂತ ಶಾಂತಿ ಮನೋಜ್ಗೆ ಹೇಳ್ತಾಳೆ. ಆಗ ಮನೋಜ, ರೋಹಿಣಿ ಬಾ ಬಾ ಬೇಗ ಬಾ ಊಟ ಮಾಡೋಣ ಅಂತ ಹೇಳಿ ಕರೆದ್ರೆ, ಮನೋಜ್ ಅತ್ತೆ ಊಟ ಮಾಡಲ್ಲ ಅಂದರೆ ನಾನು ಕೂಡ ಮಾಡಲ್ಲ, ನೀವು ಕೂಡ ಊಟ ಮಾಡಬೇಡಿ ಅಂತ ರೋಹಿಣಿ ಹೇಳ್ತಾಳೆ ಮನೋಜ್ಗೆ. ಆಗ ಮನೋಜ್, ಅಯ್ಯಯ್ಯೋ ಅಲ್ಲ ರೋಹಿಣಿ, ಹಸ್ಕೊಂಡಿದ್ರೆ ಗ್ಯಾಸ್ಟ್ರಿಕ್ಕು ಅಲ್ಸರು ಅದೇನೋ ಕಿಚ್ ಕಿಚ್ಚಾದಂಗೆ ಆಗುತ್ತೆ ಅಂತ ನೀನೇ ತಾನೇ ಹೇಳಿದ್ದು, ಈಗ ನೋಡಿದ್ರೆ ನೀನು ತಿನ್ಬೇಡ ಅಂತ ಹೇಳ್ತಾ ಇದೀಯಲ್ಲ ಅಂತ ಮನೋಜ ಹೇಳಿದ್ರೆ, ಆಗ ರೋಹಿಣಿ ಒಂದು ದಿನ ಉಪವಾಸ ಇರೋದು ಒಳ್ಳೆಯದು, ಏನೂ ಆಗೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ, ಅಲ್ವಾ ಏನೂ ಆಗಲ್ಲ ಅಲ್ವಾ, ನನಗೂ ಕೂಡ ಏನೂ ಆಗಲ್ಲ, ಈಗ ಆ್ಯಕ್ಚುಲಿ ನನಗೆ ಹಸುವೆ ಇರಲಿಲ್ಲ, ನಿಮ್ಮನ್ನ ಕೇಳೋಣ ಅಂತ ಬಂದೆ ಅಷ್ಟೇ. ಅಯ್ಯೋ ನಾನೇನು ಊಟ ಮಾಡಿಲ್ಲ ಅಂದರೆ ತಲೆ ಸುತ್ತು ಬಿದ್ದೋಗ್ಬಿಡ್ತೀನ? ಇಲ್ಲ, ಚಾನ್ಸೇ ಇಲ್ಲ, ಹಾಳಾಗಿ ಹೋಗ್ಲಿ, ಎಲ್ಲ ಮನೆಯಲ್ಲಿ ಮಾಡಿರುವ ಅಡಿಗೆ ತರಕಾರಿ ಎಲ್ಲ ಹಾಳಾಗಿ ಹೋಗ್ಲಿ, ಯಾವನ್ಗೆ ಬೇಕು ಅಯ್ಯೋ ಅಂತ ಹೇಳಿ ಮನೋಜ ಹುಚ್ಚುಂತರ ನಗ್ತಾ ಇರ್ತಾನೆ. ನಂತರ ತೇಪೆ ಮೂರೆಯನ್ನ ಹಾಕೊಂಡು ಆಚೆ ಕಡೆ ಹೊರಡ್ತಾನೆ ರೂಮಿಂದ ಮನೋಜ. ಈ ಕಡೆ ರಂಗನಾಥ್ ಅವರು ತುಂಬಾನೇ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ಮೀನಾ ಬಂದ್ಬಿಟ್ಟು, ಮಾವ ನೀವು ಮಾತ್ರೆಯನ್ನ ನುಂಗಬೇಕು, ನೀವು ನೀವಾದ್ರೂ ಊಟ ಮಾಡಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಬೇಡಮ್ಮ, ಮನೆಯಲ್ಲಿ ಯಾರಾದರೂ ಒಬ್ರು ಹಸ್ಕೊಂಡಿದ್ರು ನನ್ನ ಗಂಟಲಲ್ಲಿ ಒಂದು ತುತ್ತು ಅನ್ನ ಕೂಡ ಇಳಿಯೋದಿಲ್ಲ, ನನಗೆ ಹಸ್ವಿಲ್ಲ, ಬೇಡ ಕಂದ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಅದೇ ಟೈಮ್ಗೆ ಮನೋಜ ಅಲ್ಲಿಗೆ ಅಬ್ಬಬ್ಬಬ್ಬ ಅಂತ ಹೇಳ್ಕೊಂಡು ಬರ್ತಾನೆ. ಹಾಗೇನೆ ಹೇ ಮೀನಾ, ಒಂದು ಗ್ಲಾಸ್ ನೀರನ್ನ ಕೊಡು ಅಂತ ಮನೋಜ ಹೇಳಿದ್ರೆ, ಆ ಯಾಕೆ ನಿಮ್ಗೆ ಕೈಗಳು ಇಲ್ವಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಸುಮ್ನೆ ಕೂತಿರ್ತಾರೆ. ಇನ್ನು ಮನೋಜ ಇದ್ರೆ, ಆ ಇದೇ ಅಲ್ವಾ ಎರಡು ಕೈಗಳು, ತಗೋತೀನಪ್ಪ ತಗೋತೀನಿ, ಅಯ್ಯೋ ನಾನೇ ಕುಡಿಬೋದು ಅಂತ ಹೇಳಿ ಮನೋಜ ಗ್ಲಾಸ್ಗೆ ನೀರನ್ನ ಹಾಕೊಳ್ತಾ, ನಮ್ಮಪ್ಪ ಹೇಳ್ತಾ ಇದ್ರು ಅನ್ನಂ ಪರಬ್ರಹ್ಮ ಅಂತ, ಆದ್ರೆ ಇವತ್ತು ನನ್ಗೆ ಈ ನೀರೇ ಪರಬ್ರಹ್ಮ, ಓಂ ನೀರಾಯ ನಮಃ ಅಂತ ಹೇಳ್ಕೊಂಡು ಮನೋಜ ನೀರನ್ನ ಕುಡಿತಾನೆ. ನಂತರ ಮನೋಜ ಅಲ್ಲಿರುವ ಊಟವನ್ನ ಸ್ಮೆಲ್ ಮಾಡ್ಬಿಟ್ಟು, ಏ ಮೀನಾ ನಿಜ ಹೇಳು, ನೀನ್ ಮಾಡಿರುವ ಅಡ್ಗೆ ಏನು ಅಂತ ಹೇಳಿ ಕೇಳಿದ್ರೆ, ಆಗ ಮೀನಾ ಆವಾಗ್ಲೇ ಹೇಳಿದ್ನಲ್ಲ ಅಂತ ಹೇಳಿದ್ರೆ, ಅರೆ ಅದಲ್ವಲ್ಲ, ಸ್ಮೆಲ್ಲು ಬೇರೆನೆ ಬರ್ತಾ ಇದೆ, ಒಳ್ಳೆ ಗಮ್ ಅಂತ ಪಲಾವ್ ಸ್ಮೆಲ್ ಬರ್ತಾ ಇದೆ ಅಂತ ಮನೋಜ ಹೇಳ್ತಾನೆ. ಅದನ್ನ ರೋಹಿಣಿ ಮತ್ತು ಶಾಂತಿ ಕೇಳಿಸ್ಕೊಂಡು ಫೀಲ್ ಮಾಡ್ಕೋತಾರೆ. ಇನ್ನು ರಂಗನಾಥ್ ಅವ್ರಿದ್ರೆ, ಏ ಇಲ್ಲ ಕಣ ಬಿಡೋ, ಹಸಿದಾಗ ಮಗು ಹಳೆದನ್ನೆಲ್ಲ ನೆನೆಸ್ಕೊಂಡು ಕೊರಗುತ್ತೆ, ಆಗಾಗ ಈ ತರ ವಾಸನೆ ಬರುತ್ತೆ, ಸುಮ್ನೆ ಕಂಟ್ರೋಲ್ ಮಾಡ್ಕೋ ಹೇಳ್ತೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಮನೋಜ, ಅಯ್ಯೋ ಅಯ್ಯಯ್ಯೋ ಆಗ್ತಾ ಇಲ್ವೇ, ಎಲ್ಲಿಂದ ಬರ್ತಾ ಇದೀಯಪ್ಪ ಸ್ಮೆಲ್ಲು ಅಂತ ಮನೋಜ ಹೇಳ್ತಾ ಇರುವಾಗ್ಲೇನೆ ಅಲ್ಲಿಗೆ ಸೂರ್ಯ ಪಪ್ಪಬ್ಬ ಅಂತ ಹೇಳಿ ಹಾಡನ್ನ ಹೇಳ್ಕೊಳ್ತಾ ಬಾಳೆ ಎಲೆ ಹಾಗೆ ಒಂದು ಟಿಫನ್ ಕ್ಯಾರಿಯರ್ನ ತಂದಿರ್ತಾನೆ. ಆಗ ಮನೋಜ, ಲೇಲಿ ಸೂರ್ಯ ಏನೋ ಇದು ಅಂತ ಕೇಳಿದ್ರೆ, ಆಗ ಸೂರ್ಯ, ಓ ಇದಾ ಪೀಸ್ ಪಲಾವ್, ಇದು ಪೀಸ್ ಪಲಾವ್ ತಂದಿದ್ದೀನಿ ಅಂತ ಹೇಳಿ ಸೂರ್ಯ ಶಾಂತಿ ಮತ್ತು ರೋಹಿಣಿಗೆ ಕೇಳಿಸ್ಲಿ ಅಂತಾನೆ ಜೋರಾಗಿ ಹೇಳ್ತಾನೆ. ಆಗ ಶಾಂತಿ ಬಾಯಲ್ಲಿ ನೀರ್ ಬರ್ತಾ ಇರುತ್ತೆ. ಹಾಗೆ ಶಾಂತಿ ರೂಮಲ್ಲಿ ಕುತ್ಕೊಂಡು, ಪಲಾವ್ ಅಂತೆ ಪಲಾವ್, ನಾನ್ ತಿಂದೇ ಇಲ್ಲ ನೋಡು ಕೂತ್ಕೊಂಡು ಅಲ್ವೇ ನಮ್ಮ ರೋಹಿಣಿ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಅದಕ್ಕೆ ಹಾ ಹಾ ಹೌದು ಅತ್ತೆ ಅಂತ ತಾಳ ಹಾಕಿದ್ರೆ ಯಾವಳಿಗೆ ಬೇಕು ಪಲಾವ್ ಅಂತ ಶಾಂತಿ ಹೇಳ್ತಾಳೆ. ಇನ್ನು ಸೂರ್ಯ ಇದ್ರೆ ಒಳ್ಳೆ ಖಾರ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕಿ ಮಾಡಿರೋದು. ನಮ್ಮ ಬಾರಮ್ಮ, ಇದನ್ನ ಡೈನಿಂಗ್ ಟೇಬಲ್ ಮೇಲೆ ಇರೋದನ್ನೆಲ್ಲ ಸ್ವಲ್ಪ ಕ್ಲಿಯರ್ ಮಾಡ್ಬಿಡು, ಈ ಡೈನಿಂಗ್ ಟೇಬಲ್ ಮೇಲೆ ಪಲಾವನ್ನ ಹಾಕೊಂಡು ನಾವು ತಿನ್ನೋಣ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಶಾಂತಿ ಡೋರ್ ಹತ್ರ ಬಂದು ನಿಂತ್ಕೋತಾಳೆ. ಮೀನಾ ಕೂಡ ಸೂರ್ಯ ಹೇಳ್ದಾಗೆ ಡೈನಿಂಗ್ ಟೇಬಲ್ ಅನ್ನ ಕ್ಲೀನ್ ಮಾಡ್ತಾಳೆ. ಇನ್ನು ರಂಗನಾಥ್ ಅವರು ಇದ್ರೆ, ಲೇ ಸೂರ್ಯ ಏನೋ ಇದೆಲ್ಲ ಅಂತ ಕೇಳಿದ್ರೆ, ಅಪ್ಪ ಏನ್ ಗೊತ್ತಪ್ಪ, ರೋಡಲ್ಲಿ ಹಸ್ಕೊಂಡು ಹೋಗ್ತಾ ಇದ್ನ, ಯಾರು ದೇವಸ್ಥಾನದಲ್ಲಿ ಹರಕೆಯನ್ನ ತೀರಿಸಿ ಎಲ್ಲರಿಗೂ ಊಟವನ್ನ ಹಾಕ್ತಾ ಇದ್ರು, ಸ್ಮೆಲ್ಲು ಕೈ ಬೀಸಿ ನನ್ನನ್ನ ಕರಿತಾ ಇತ್ತು, ಓಡೋಗಿ ನಿಂತ್ಕೊಂಡು ನೋಡಿದ್ರೆ ರೈಸ್ ಬಾತ್ ರಾಜೇಶ ಹೊಸದಾಗಿ ಪೀಸ್ ಪಲಾವು ಅಂಗಡಿಯನ್ನ ಇಟ್ಕೊಂಡಿದ್ನಂತೆ, ಅದರಲ್ಲಿ ಅವನಿಗೆ ಸಕ್ಸಸ್ಸೋ ಸಕ್ಸಸ್ಸು, ಅದಕ್ಕೆ ಇವಾಗ ದೇವಸ್ಥಾನದಲ್ಲೂ ಇವನು ಅದೇ ರೈಸನ್ನೇ ಮಾಡಿಸಿದ್ದಾನೆ, ನನ್ನ ನೋಡ್ಬಿಟ್ನಲ್ಲ, ಲೋ ಸೂರ್ಯ ಬಾರೋ ಇಲ್ಲಿ ಅಂತ ಕರೆದು ಮನೆಯವರಿಗೆಲ್ಲ ಹಾಕೊಟ್ಬಿಟ್ಟ ಅಂತ ಸೂರ್ಯ ಹೇಳಿದಾಗ, ಆದ್ರೆ ಏನಯ್ಯ ಇವತ್ತು ನಾವು ಯಾರು ಏನು ತಿನ್ನೋದಿಲ್ವಲ್ಲ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಸೂರ್ಯ ನಾನು ಕೂಡ ಅದನ್ನೇ ಹೇಳಿದೆ, ಆದ್ರೆ ಏನ್ ಮಾಡೋದು, ಎಲ್ಲವನ್ನ ಕೊಟ್ಟು ಕಳಿಸ್ಬಿಟ್ಟ, ಇದು ಅನ್ನ ಅಲ್ವಂತೆ ಪ್ರಸಾದ ಅಂತೆ ಸೂರ್ಯ ಹೇಳಿದಾಗ, ಆಗ ಮನೋಜ, ಲೇ ಸೂರ್ಯ ಸುಳ್ಳು ಹೇಳ್ಬೇಡ ಕಣೋ, ಯಾರಾದ್ರೂ ಪ್ರಸಾದ ಅಂತ ಪೀಸ್ ಪಲಾವನ್ನ ಮಾಡ್ತಾರೇನೋ ಅಂತ ಮನೋಜ ಕೇಳಿದ್ರೆ, ಲೇ ಹಳ್ಳಿಗಳಲ್ಲಿ ದೇವ್ರ ಮುಂದೆ ಪೀಸನ್ನೇ ಪ್ರಸಾದ ಅಂತ ಇಡ್ತಾರೆ, ಇನ್ನಿಲ್ಲಿ ಪೀಸ್ ಪಲಾವ್ ಮಾಡೋದಿಲ್ವಾ, ಅನ್ನನೇ ದೇವ್ರು, ಅದಕ್ಕೆ ಯಾವ ಅಂಜಿಕೆ, ನೋಡ್ರಪ್ಪ ತಗೊಂಡ್ ಬಂದಿದ್ದೀನಿ, ಎಲ್ಲರೂ ಬಂದು ತಿಂದ್ರೆ ಓಕೆ, ಇಲ್ಲ ಅಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ, ನಾನೇ ಎಲ್ಲವನ್ನ ಗಜಕ್ ಗಜಗಜಕ್ ಅಂತ ಕಟ್ಕೊಂಡ್ಬಿಡ್ತೀನಿ. ಹಂಗೇನೆ ಹೋಟೆಲಿಂದ ಪನ್ನೀರ್ ಕಬಾಬ್ ಎಲ್ಲ ತಗೊಂಡ್ ಬಂದಿದ್ದೀನಿ, ಸಖತ್ತಾಗಿ ಬಿಸಿ ಬಿಸಿಯಾಗಿ ಮಾಡ್ಕೊಟ್ಟಿದ್ದಾನೆ ಮಗಂದು. ಎಲ್ಲ ಹಾಕೊಂಡು ಬಡಿತಾ ಇದ್ರೆ ಹೊಟ್ಟೆ ಸಿಕ್ಸ್ ಪ್ಯಾಕ್ ಅಲ್ಲಿ ಎಲ್ಲ ಕರ್ಗಿ ಫ್ಯಾಮಿಲಿ ಪ್ಯಾಕ್ ಬಂದ್ಬಿಡ್ಬೇಕು ಅಂತ ಸೂರ್ಯ ಹೇಳಿದ್ರೆ, ಲೇ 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 ಬೇಡ ಬೇಡ ನೋಡು, ಹಂಗೆಲ್ಲ ಮಾಡಿದ್ರೆ ಕಣ್ಗಳು ಹೋಗ್ಬಿಡುತ್ತೆ, ಹತ್ತು ನಿಮಿಷ ಇರೋ, ಹೋಗಿ ಅಮ್ಮನ ಒಪ್ಸ್ಕೊಂಡು ಕರ್ಕೊಂಡ್ ಬಂದ್ಬಿಡ್ತೀನಿ ಆಯ್ತಾ, ಹತ್ತು ನಿಮಿಷ ಬಂದೇ ಇರು ಅಂತ ಹೇಳಿ ಮನೋಜ ರೂಮ್ಗೆ ಓಡ್ತಾನೆ ಶಾಂತಿ ಇರೋ ಕಡೆ. ಇನ್ನು ಸೂರ್ಯ ಇದ್ರೆ ಅಪ್ಪ ನೀನ್ ಬಾರಪ್ಪ ಅವರು ಬಂದೇ ಬರ್ತಾರೆ ಅಂತ ರಂಗನಾಥ್ಗೆ ಕರೆದ್ರೆ ಆಗ ರಂಗನಾಥ್ ಅವರು ಅವಳು ಬರೋದಿಲ್ವೋ ಅಂತ ಹೇಳಿದ್ರೆ ಆಗ ಸೂರ್ಯ ಒಂದ್ ವೇಳೆ ಬಂದಿಲ್ಲ ಅಂದ್ರೆ ನಾಳೆ ಅರ್ಧ ಕಣ್ಣು ರೆಪ್ಪೆಯನ್ನ ಬೋಳಿಸ್ಕೊಂಡ್ಬಿಡ್ತೇನೆ, ಬಂದೇ ಬರ್ತಾರೆ ನೀನು ಬಾರಪ್ಪ ಬಾರಪ್ಪು ಏಳು ಮೇಲೆ ಎದ್ದೇಳು ನೀನು ಅಂತ ಹೇಳಿ ಸೂರ್ಯನೇ ಡೈನಿಂಗ್ ಟೇಬಲ್ ಹತ್ರ ರಂಗನಾಥ್ ಅವ್ರನ್ನ ಕರ್ಕೊಂಡ್ ಬಂದು ಕೂರಿಸ್ತಾನೆ. ಈ ಕಡೆ ಮನೋಜ್ ರೂಮ್ಗೆ ಬಂದು ಅಮ್ಮ ಪೀಸ್ ಕಬಾಬ್ ಅಮ್ಮ ರೋಡ್ಗೆ ವಾಸನೆ ಬರ್ತಾ ಇದೆ ಅಂತ ಹೇಳಿದ್ರೆ ನನಗೂ ಬರ್ತಾ ಇದೆ ಅಂತ ಶಾಂತಿ ಹೇಳಿದ್ರೆ ನನಗೂ ಕೂಡ ಬರ್ತಾ ಇದೆ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಹಾಗೆ ಇನ್ನು ಅಯ್ಯೋ ಜೊತೆಗೆ ಅದೇನದು ಪನ್ನೀರ್ ಕಬಾಬು ಅಂತ ಮನೋಜ ಹೇಳಿದ ತಕ್ಷಣ ಬಾಯ್ ಬಾಯ್ ಬಿಡ್ತಾಳೆ ಶಾಂತಿ. ನಂತರ ಆದ್ರೆ ಏನು ಅಂತ ಹೇಳಿದ್ರೆ ಆಗ ಮನೋಜ ಅಮ್ಮ ಬಾರಮ್ಮ ಊಟ ಮಾಡೋಣ, ಬೇಕಾದ್ರೆ ರಾತ್ರಿ ಉಪವಾಸ ಮಾಡೋಣ, ಏನಂತೀಯ ಏನಂತೀಯ ರೋಹಿಣಿ ಅಲ್ವಾ, ಬಾರಮ್ಮ ಬಾರಮ್ಮ ಅಂತ ಹೇಳಿ ಮನೋಜ ಕರೀತಾನೆ. ಆಗ ಶಾಂತಿ ನೀನು ರಾತ್ರಿದು ಸೇರಿಸಿ ಇವಾಗ್ಲೇ ನುಂಗ್ಕೊಂಡ್ ಬಿಡ್ತೀಯಾ ಅಲ್ವಾ ಅಂತ ಕೇಳಿದ್ರೆ ಊನಮ್ಮ ಇಲ್ಲ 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 ಬೇಕಿದ್ರೆ ಒಂದ್ ಕುತ್ ಒಂದು ತುತ್ತು ಕಡಿಮೆಯಾಗಿ ತಿಂತೀನಿ, ಬೇಕಾದ್ರೆ ನೀನೇ ನೋಡುವಂತೆ ಪ್ಲೀಸ್ ಬಾರಮ್ಮ ಅಂತ ಮನೋಜ ಕರೆದ್ರೆ ನೋಡೋ ನಂದು ನಿರ್ಧಾರ ಅಂದ್ರೆ ನಿರ್ಧಾರ, ನೀನು ಬೇಕಿದ್ರೆ ಹೋಗಿ ತಿನ್ನು ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ ಅಯ್ಯೋ ನಾನು ತಿಂದು ಮುಗಿಸ್ಬಿಡ್ತಾನೆ ಅಮ್ಮ, ಲೋ ಸೂರ್ಯ ಅಂತ ಹೇಳಿ ಕೂಕೊಂಡು ಮನೋಜ ಓಡ್ ಬರ್ತಾನೆ ಡೈನಿಂಗ್ ಟೇಬಲ್ ಕಡೆ. ನಂತರ ರೋಹಿಣಿ ಶಾಂತಿಗೆ ಅತ್ತೆ ಅದೇನು ದೇವರ ಪ್ರಸಾದ ಅಂದಂಗೆ ಇತ್ತು, ತಿನ್ನೋದ್ ಬೇಡ ಅತ್ತೆ, ಹೋಗಿ ನೋಡಿ ಕೈ ಮುಗಿದುಕೊಂಡು ಬಂದ್ಬಿಡೋಣ, ದೇವರ ಪ್ರಸಾದವನ್ನ ಬೇಡ ಅನ್ಬಾರ್ದು ಅಲ್ವಾ ಅತ್ತೆ ಅಂತ ರೋಹಿಣಿ ಹೇಳಿದ್ರೆ ಆಗ ಶಾಂತಿ ನನ್ಗೂ ಏನು ಭಾರಿ ಇಂಟ್ರೆಸ್ಟ್ ಇಲ್ಲ, ನೀನು ಹೇಳ್ತಾ ಇದೀಯಲ್ಲ ಅಂತ ನಾನು ಬರ್ತಾ ಇದ್ದೀನಿ ಅಂತ ಶಾಂತಿ ಹೇಳಿದ್ರೆ ಬನ್ನಿ ಅಂತ ಹೇಳಿ ರೋಹಿಣಿ ಮತ್ತು ಶಾಂತಿ ಇಬ್ರು ಹೊರಟ್ರೆ ಈ ಕಡೆ ಸೂರ್ಯ ಬಾಳೆ ಎಲೆ ಮೇಲೆ ಆ ಪೀಸ್ ಪಲಾವನ್ನ ಸುರಿತಾ ಇರ್ತಾನೆ ಡೈನಿಂಗ್ ಟೇಬಲ್ ಮೇಲೆ, ಪನ್ನೀರ್ ಕಬಾಬ್ ಅನ್ನು ಕೂಡ ಸುರಿತಾನೆ. ಆಗ ಲೇ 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 ಸೂರ್ಯ ನಾನು ತಿಂತೀನೋ ನನ್ಗೂ ಕೂಡ ಇಡೋ ಅಂತ ಹೇಳಿಕೊಂಡು ಮನೋಜ ಬಂದ್ರೆ ಲೇ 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 ಒಂದ್ ನಿಮಿಷ ಇರೋ, ಇದಿಷ್ಟನ್ನು ಒಬ್ನೇ ನಾನೇ ತಿನ್ಬೋದು, ನೀನು ತಿನ್ಬೇಕು ಅಂತಂದ್ರೆ ಮನೆಯವರೆಲ್ಲ ಒಟ್ಟಾಗಿ ತಿನ್ಬೇಕು ಅಂತ ಸೂರ್ಯ ಹೇಳಿದಾಗ ಲೇ ಸೂರ್ಯ ಇದ್ಯಾವ ಕಾನೂನು ಅಂತ ಮನೋಜ ಕೇಳಿದ್ರೆ ಲೇ ಇದು ಕಾನೂನಲ್ಲ ಕಣೋ, ದೇವ್ರಿದು ತುಂಬಾ ಪವರ್ಫುಲ್ ದೇವ್ರು, ಅವ್ರ ಪ್ರಸಾದ ಇದು ಅಂತ ಸೂರ್ಯ ಹೇಳಿದ್ರೆ ಲೇ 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 ಸೂರ್ಯ ನಾನು ತಿಂತೀನಿ ಕಣೋ ಪ್ಲೀಸ್ ಕಣೋ ಅಂತ ಮನೋಜ ಕೇಳ್ಕೊಂಡ್ರೆ ಸುಮ್ನೆ ಇರೋ ಲೈ, ಕಣ್ಗಳು ಹೋಗ್ಬಿಡುತ್ತೆ, ಆಮೇಲೆ ಮಾನಸಿಕ ಅಸ್ವಸ್ಥ ಆಗ್ಬಿಡುತ್ತೆ, ಆಮೇಲೆ ನೀನು ರೋಡ್ ರೋಡ್ ಗಣೇಶನ್ ತರ ಹಂಗಂಗಂದ ಅಳ್ಳಿಬೇಕಾಗುತ್ತೆ ನೀನು, ಆಮೇಲೆ ಸುಮ್ನೆ ನಿಂತ್ಕೋ ಇಲ್ಲೇ ಲೇಮೀನಾ ಊಟನ ಕೊಡಮ್ಮ ಅಂತ ಹೇಳಿ ಸೂರ್ಯ ಮೊಸರು ಬಜ್ಜಿಯನ್ನ ಕೂಡ ಪಲಾವ್ ಹತ್ರ ಸುರಿತಾ ಇರ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ರೋಹಿಣಿ ಮತ್ತು ಶಾಂತಿ ಇಬ್ರು ಕೂಡ ಬರ್ತಾರೆ. ಆಗ ರೋಹಿಣಿ ಅದನ್ನ ನೋಡಿ ಸಿಕ್ಕಾಪಟ್ಟೆ ಆಸೆಗೆ ಒಳಗಾಗ್ತಾಳೆ. ಆಗ ಮನೋಜ ಶಾಂತಿಯನ್ನ ನೋಡ್ಬಿಟ್ಟು ಅಮ್ಮ ಅಮ್ಮು ನೋಡಮ್ಮ ಎಷ್ಟೊಂದು ಗಮ್ಮ ಅಂತ ಇದೆ ಅಮ್ಮ, ನಾನ್ ವೆಜ್ ಇಷ್ಟೊಂದು ಸ್ಮೆಲ್ ಬರಲ್ಲ ಅಮ್ಮ, ಬಾಮ್ಮ ತಿನ್ನೋಣ ಬಾಮ್ಮ ಅಂತ ಹೇಳಿ ಮನೋಜ ಕರೆದ್ರೆ ಆಗ ಶಾಂತಿ ಅಯ್ಯೋ ನನ್ಗೆ ಬೇಡ ಅನ್ನಲ್ಲ, ನೀವಿಬ್ರು ಬೇಕಿದ್ರೆ ಹೋಗಿ ಕೂತ್ಕೊಂಡು ತಿನ್ನಿ ಅಂತ ಶಾಂತಿ ಹೇಳಿದ್ರೆ ಅತ್ತೆ ಹೇಳಾಯ್ತಲ್ಲ ಬನ್ನಿ ಮನೋಜ್ ಅಂತ ಹೇಳಿ ರೋಹಿಣಿ ಮನೋಜ್ನ ಕರ್ಕೊಂಡ್ ಬಂದ್ಬಿಡ್ತಾಳೆ ಡೈನಿಂಗ್ ಟೇಬಲ್ ಹತ್ರ. ಚೇರ್ ಹಾಕೊಂಡು ಕೂಡ ಕೂತ್ ಬಿಡ್ತಾರೆ. ಸೂರ್ಯ ಅಪ್ಪು ಬಾಪ ಬಾಪ ಕೂತ್ಕೋ ಬಾ ಇಲ್ಲಿ ಕೂತ್ಕೋ ಮೀನಾ ನೀನು ಕೂಡ ಕೂತ್ಕೋ ಕೂತ್ಕೋ ಅಂತ ಹೇಳಿ ಸೂರ್ಯ ಮೀನನ್ನು ಕೂರಿಸ್ತಾನೆ. ಹಾಗೆ ಸೂರ್ಯ ಕೂತ್ಕೊಂಡು ಅಪ್ಪ ನೋಡಪ್ಪ ಇಲ್ಲಿ ಗೋಡಂಬಿಗಳು ಕತ್ತರಿಸ್ದೆ ಹಂಗೆ ಉಂಡುಂಡೆ ಹಾಕ್ಬಿಟ್ಟಿದ್ದಾರೆ, ಅಂತ ಹೇಳಿದ್ರೆ, ಹೌದು ಕಣೋ, ದೇವ್ರಿಗೆ ಏನೇ ಕೊಟ್ಟರು ಪೂರ್ಣವಾಗಿ ಕೊಡಬೇಕು, ಅದು ಆಹಾರ ಆಗ್ಲಿ, ಪ್ರೀತಿ ಆಗ್ಲಿ, ಭಕ್ತಿ ಆಗ್ಲಿ ಎಲ್ಲನೂ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಮೇಲೆ ನನ್ನ ಫ್ರೆಂಡು ಇದನ್ನ ಕೊಡ್ಬೇಕಾದ್ರೆ ಏನಂದ ಗೊತ್ತೇನಪ್ಪ ಅಂತ ಸೂರ್ಯ ಹೇಳಿದ್ರೆ, ಏನಂದ ಅಂತ ರಂಗನಾಥ್ ಅವರು ಕೇಳಿದ್ರೆ, ಇದು ದೇವರ ಪ್ರಸಾದ, ಒಂದ್ಸಲಿ ಯಾರು ಏನ್ ಅನ್ಕೊಂಡು ತಿಂತಾರೋ ಅದು ಆಗುತ್ತೆ ಅಂದ ಅಂತ ಸೂರ್ಯ ಹೇಳಿದ್ರೆ, ಹೌದಾ ಹಂಗನ್ನ, ಹಂಗಾದ್ರೆ ರವಿ ಶ್ರುತಿ ಮನೆಗೆ ಬರ್ಲಿ ಅಂತ ಅಂದ್ಕೊಂಡು ಊಟ ಮಾಡ್ತೀನಪ್ಪ ಅಂತ ರಂಗನಾಥ್ ಅವರು ಹೇಳಿದ್ರೆ, ಅಪ್ಪೋ ಬರೀ ಒಬ್ರು ಅನ್ಕೊಂಡ್ಬಿಟ್ರೆ ಏನು ಪ್ರಯೋಜನ ಇಲ್ಲ ಡ್ಯಾಡು, ಎಲ್ಲರೂ ಜೊತೆಗೆ ಕೂತ್ಕೊಂಡು ಅದನ್ನೇ ಅನ್ಕೊಂಡು ಇದನ್ನ ತಿನ್ಬೇಕು ಅಂತ ಸೂರ್ಯ ಹೇಳಿದ್ರೆ, ಆಗ ರಂಗನಾಥ್ ಅವರು ಶಾಂತಿ ಕಡೆ ನೋಡ್ತಾರೆ. ಆಗ ಮನೋಜ, ಅಮ್ಮ ಬಾರಮ್ಮ ಸುಮ್ನೆ, ಈ ರವಿ ಮನೆಗೆ ಬರ್ಬೇಕೋ ಬೇಡವೋ ಅಂತ ಹೇಳಿದ್ರೆ, ಪರಿಮಳ ನೋಡಿ ಅತ್ತೆ, ಹತ್ತು ಹೊಟ್ಟೆಯನ್ನ ತುಂಬಿಸ್ಕೊಳ್ಬಹುದು ಹಾಗಿದೆ, ಬನ್ನಿ ಅತ್ತೆ ಅಂತ ರೋಹಿಣಿ ಹೇಳಿದಾಗ, ಅದು ಘಮಘಮ ಅಂತ ಇದೇನೋ ಅಂತ ಹೊಟ್ಟೆ ಹಸಿತಾ ಇದೆಯೋ ಅಂತ ನಾನು ಬರ್ತಾ ಇಲ್ಲ, ರವಿ ಶ್ರುತಿಗೋಸ್ಕರ ಬರ್ತೀನಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ತಾಯಿ ಅಂದ್ರೆ ನೀನೇ ಕಣೆ ಬಾರೆ ಅಂತ ಕರೆದ್ರೆ, ಆಗ ಶಾಂತಿ ಬಂದು ಟೇಬಲ್ ಹತ್ರ ಚೇರ್ ಹಾಕೊಂಡು ಕೂತ್ಕೋತಾಳೆ. ಆಗ ಸೂರ್ಯ, ಹಾ ಎಲ್ಲರೂ ರೈಸ್ ಬಾತ್ ರಾಜೇಶನ್ಗೆ ಜೈ ಅನ್ನಿ ಅಂತ ಹೇಳಿದ್ರೆ, ನಾನು ಅದನ್ನೆಲ್ಲ ಹೇಳೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ಇಲ್ಲ ಅಂದ್ರೆ ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ ಅಂತ ಹೇಳಿದ್ರೆ, ಆಗ ರಂಗನಾಥ್ ಅವರು, ನೀನು ಹೇಳಪ್ಪ, ನಾವು ಜೈ ಅಂತೀವಿ, ನೀನ್ ಹೇಳು ಅಂತ ಹೇಳ್ತಾರೆ ಸೂರ್ಯನ್ಗೆ. ಆಗ ಸೂರ್ಯ, ಹಾ ಬೋಲು ರೈಸ್ ಬಾತ್ ರಾಜೇಶ್ ಕಿ ಅಂದ್ರೆ ಜೈ ಅಂತ ಮನೆಯವರೆಲ್ಲ ಹೇಳ್ತಾರೆ. ಇವನ್ ಶಾಂತಿ ಕೂಡ ಹೇಳ್ತಾಳೆ. ನಂತರ ಮನೋಜ, ಇವಾಗ ತಿನ್ಬೋದಾ ಅಂತ ಕೇಳಿದ್ರೆ, ಲೇಲೆ ಇರೋ, ಎಲ್ಲರೂ ಸೇರಿ ಸಾವಧಾನ ಚಿತ್ತದಿಂದ ಕೈ ಜೋಡಿಸಿ ಭಕ್ತಿಯಿಂದ ಕಣ್ಮುಚ್ಚಿ ಶ್ರದ್ಧೆಯಿಂದ ಕಣ್ಮುಚ್ಚಿ ರೈಸ್ ಬಾತ್ ರಾಜೇಶನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಅಂತ ಸೂರ್ಯ ಹೇಳಿದ ತಕ್ಷಣ ಎಲ್ಲರೂ ಶಾಕಾದ್ರೆ, ಏಯ್ ಅದಲ್ಲ ಅದಲ್ಲ, ಅವನ ಇಂದ ನಮ್ಮ ಕೆಲಸ ಸಕ್ಸಸ್ ಆಗ್ಲಿ ಅಂತ ನಿಮ್ಮ ಮನ್ಸಲ್ಲಿ ಬೇಡ್ಕೊಳ್ಳಿ, ನಂತರ ಪೋಣಿಸ್ಕೊಳ್ಳಿ, ಶುರು ಮಾಡಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಲೇ ಮೀನಾ, ಬಲಗೈ ಎಡಗೈ ಎರಡು ಕೈಯಲ್ಲಿ ಸೇರಿಸ್ಕೊಂಡು ಹಂಗೆ ಗಬ್ರಿಸ್ಕೊಳ್ಳೆ, ಪೋಣಿಸ್ಕೊ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಎಲ್ಲರೂ ಕೂಡ ಊಟ ಮಾಡ್ತಾರೆ. ಈ ಒಂದು ಶಾಂತಿ ಕೂಡ ಅದನ್ನೇ ಸೂರ್ಯ ನೋಡ್ತಾ ಇರ್ತಾನೆ. ಇನ್ನು ಸೂರ್ಯ ತಿನ್ನಿ ತಿನ್ನಿ ಎಲ್ಲರೂ ಜಮಾಯಿಸಿ, ಏ ಮೀನಾ ಪನ್ನೀರನ್ನ ತಿನ್ನಿ, ದಪ್ಪಗೆ ಆಗ್ತೀಯಾ, ಅಪ್ಪೋ ನೀನು ಕೂಡ ತಿನ್ನಪ್ಪ, ಆರೋಗ್ಯಕ್ಕೆ ಒಳ್ಳೆಯದು. ಮನೋಜ ನಿಧಾನ ಕಣೋ ಅಂತ ಸೂರ್ಯ ಹೇಳಿದ್ರೆ, ಏನ್ ನಿಧಾನನೋ, ಇನ್ನೊಂದ್ ಐದ್ ನಿಮಿಷ ಆಗಿದ್ದಿದ್ರೆ ನಿಧಾನ ಆಗೋಗ್ತಿದ್ದೆ ಕಣೋ, ನಿಧಾನ ಅಂತ ಹೇಳಿ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಈ ಹಸುವಿಗೆ ಕಾಮ ಫುಲ್ ಸ್ಟಾಪು ಏನೂ ಇರೋದಿಲ್ಲ ನೋಡು, ಬೇಕು ಅಂದ್ಮೇಲೆ ಬೇಕು, ಚಿಕ್ಕ ಮಕ್ಳಂಗೆ ಹಠಮಾರಿ ನೋಡು, ದ್ವೇಷ ಇಲ್ಲ ಭಾಷೆ ಇಲ್ಲ ಕಣೋ ಈ ಹಸುವಿಗೆ, ಮಾಲ್ ಆಫ್ ಏಷ್ಯಾ ಇಂದ ಹಿಡಿದು ಮಲೇಷಿಯಾವರೆಗೂ ಎಲ್ಲರೂ ದುಡಿಯೋದೇ ಈ ಹೊಟ್ಟೆಗೋಸ್ಕರ ಅಂತ ಸೂರ್ಯ ಹೇಳಿದ ತಕ್ಷಣ ಆಗ ಶಾಂತಿ ಮಲೇಷಿಯಾ ಅಂದಾಗ ನೆನ್ಪಾಯ್ತು. ಏ ರೋಹಿಣಿ, ಎಲ್ಲೇ ನಿನ್ನ ಫಾದರು ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಹಾಗೆ ಆ ಸಾವ್ಕಾರ್ ಸಿದ್ಧ ಮಲೇಷಿಯಾ ಅನ್ನೋ ಊರಲ್ಲೇ ಹುಟ್ಟಿದ್ನಾ ಅಥವಾ ಸುಳ್ಳುಗಳ ಊರು ಅನ್ನೋ ಒಂದು ಊರು ಇದೆಯಲ್ಲ ಅಲ್ಲಿ ಹುಟ್ಟಿದ್ನಾ, ಎಲ್ಲೇ ಅವನು? ಏ ಮನೋಜ ಕೇಳೋ ಅವಳನ್ನ ಅಂತ ಶಾಂತಿ ಹೇಳಿದ್ರೆ, ತಿಂತ ಇದ್ದೀನಿ ಕಾಣಿಸ್ತಾ ಇಲ್ವೇ, ನಮ್ಮ ಊಟ ಮಾಡೋದಕ್ಕೂ ಬಿಡೋದಿಲ್ಲ ಅಂತೀಯ, ಅಯ್ಯ ಬರ್ತಾರೆ ಬಿಡು ಅಂತ ಹೇಳಿ ಮನೋಜ ಹೇಳ್ತಾನೆ. ರಂಗನಾಥ್ ಅವರು ಹಾಗೆ ಹೇಳಿದ್ರೆ ಹೇಗೋ, ಗಾದೆಯನ್ನೇ ಸುಳ್ಳು ಮಾಡ್ಬಿಟ್ರಲ್ಲ ಇವರಪ್ಪ ಅಂತ ರಂಗನಾಥ್ ಅವರು ಹೇಳಿದಾಗ, ಯಾವ ಗದ್ದೆ ಅಪ್ಪ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ರಂಗನಾಥ್ ಅವರು, ಗದ್ದೆ ಅಲ್ಲಪ್ಪ ಗಾದೆ, ಊರಿಗೆ ಬಂದೋಳು ನೀರಿಗೆ ಬರೋದಿಲ್ವಾ ಅಂತ ಇದೆಯಲ್ಲ ಗಾದೆ, ಅದನ್ನ ಸುಳ್ಳು ಮಾಡ್ಬಿಟ್ರು ಅಂದೆ, ಇವರಪ್ಪ ಊರಿಗೆ ಬಂದವನು ನೀರಿಗೆ ಬರ್ದೆ ಓಡೋಗ್ಬಿಟ್ಟಿದ್ದಾನೆ ಅಂತ ರಂಗನಾಥ್ ಅವರು ಹೇಳಿದ್ರೆ, ಆಗ ಶಾಂತಿ ಓಡೋಗಿದ್ದಾರೋ ಅಥವಾ ಬಂದೇ ಇಲ್ವೋ, ಒಟ್ನಲ್ಲಿ ಇವಳು ನಮ್ಮನ್ನ ಸರಿಯಾಗಿ ಮಿಕ ಮಾಡಿದ್ದಾಳೆ, ಊಟ ಆಗ್ಲಿ ಕಣೆ ವಿಚಾರಿಸ್ಕೊಂತೀನಿ, ನುಂಗು ನುಂಗು ಇವಾಗ ಚೆನ್ನಾಗಿ ನುಂಗು ಅಂತ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.